Chitraloka ವೀಕ್ಷಕರಿಗೆ ವಂದನೆಗಳನ್ನು ತಿಳಿಸ್ತಾ, ಈಗ ಒಂದು ವಿಶೇಷ ಸಬ್ಜೆಕ್ಟ್, ಇದನ್ನು ನೂರಾರು ಜನ ಕೇಳ್ತಾರೆ ನನ್ನನ್ನು. ನೀವು ನಮ್ಮ ವಿಡಿಯೋವನ್ನು, Chitraloka ವಿಡಿಯೋವನ್ನು ನೋಡಿದ ಮೇಲೆ ಅದನ್ನು ಶೇರ್ ಮಾಡಬೇಕು, ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಅದನ್ನು ಲೈಕ್ ಮಾಡಬೇಕು. ಇದೊಂದು ನನ್ನ ಕೈ ಮುಗಿದು ಪ್ರಾರ್ಥನೆ ನಿಮ್ಮಲ್ಲಿ. ತುಂಬ ಜನ ಕೇಳುವಂಥ ಪ್ರಶ್ನೆಗಳು ಏನಪ್ಪ ವಾಸ್ತುವಿನಲ್ಲಿ ಅಂದರೆ, ಸರ್ ನಮ್ಮದೊಂದು ಹಳೆ ಮನೆ ಇದೆ, ನಾವು ಆ ಹಳೆ ಮನೆಯನ್ನು ಒಡೆದು ಕಟ್ಟಬಹುದಾ, ಅಥವಾ ನಾವು ಹೊಸ ಮನೆನ ಕಟ್ಟಬೇಕಾ, ಅಥವಾ ನಾವು ಏನು ಮಾಡಬಹುದು? ನಮಗೆ ದಕ್ಷಿಣದಲ್ಲಿ ಖಾಲಿ ಜಾಗ ಇದೆ, ನಮಗೆ ಪಶ್ಚಿಮದಲ್ಲಿ ಖಾಲಿ ಜಾಗ ಇದೆ, ಅಥವಾ ನಮಗೆ ಪೂರ್ವದಲ್ಲಿ ಖಾಲಿ ಜಾಗ ಇದೆ ಅಂತ. ಇದು ಏನಾಗಿದೆ ಅಂದರೆ, ಭಾಳ ಹಿಂದೆ ಜನ ಸ್ವಲ್ಪ ನಾಲೆಡ್ಜ್ ಇಲ್ದೇನೆ ಮನೆಗಳನ್ನು ಕಟ್ಟಿಬಿಟ್ಟಿದ್ದಾರೆ. ಈಗ ಮಾತ್ರ ಎಲ್ಲರೂ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಏನಂದ್ರೆ, ನಮ್ಮ ಟೋಟಲ್ ಜಾಗದ ನೈಋತ್ಯದಲ್ಲೇ ಮನೆ ಕಟ್ಟಬೇಕು ಅಂತ. ಈಗ ಜನ ಕಲ್ತ್ಕೊಂಡಿರೋದು ಏನು ಅಂದ್ರೆ, ಇದು ನಮ್ಮ ಟೋಟಲ್ ಜಾಗ ಇದೆ, ಇದರಲ್ಲಿ ನಾವು ಹೇಳೋ ಥರ ಇದು ದಕ್ಷಿಣ, ಇದು ಪಶ್ಚಿಮ, ಇದು ಪೂರ್ವ, ಇದು ಉತ್ತರ. ಈ ರೀತಿಯ ಜಾಗದಲ್ಲಿ ಹಿಂದೆ ಏನು ಮಾಡಿಬಿಟ್ಟಿದ್ದಾರೆ ಜನ ಅಂದ್ರೆ, ಪಾಪ ಗೊತ್ತಿಲ್ಲ ಅವರಿಗೆ. ಅದಕ್ಕೆ ಕೆಲವರು ಏನ್ ಮಾಡಿದ್ದಾರೆ, ಈಶಾನ್ಯ ಮೂಲೆಯಲ್ಲೇ ಒಂದು ಮನೆಯನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ. ಅವರನ್ನ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ನಮಗೆ ರೋಡಿಗೆ ಹತ್ರ ಆಗಿದೆ, ನಮಗೆ ಉತ್ತರದಲ್ಲೇ ರೋಡ್ ಇರೋದು, ನಮಗೆ ಪೂರ್ವದಲ್ಲೇ ರೋಡ್ ಇರೋದು, ಅದಕ್ಕೋಸ್ಕರ ನಾವು ಈಶಾನ್ಯದಲ್ಲಿ ಕಟ್ಟಿದ್ದೀವಿ ಅಂತಾರೆ. ದಯವಿಟ್ಟು ಕ್ಷಮಿಸಿ, ನನ್ನನ್ನ ತಪ್ಪು ತಿಳ್ಕೊಬೇಡಿ. ಈ ರೀತಿ ಮನೆ ಯಾರಾದ್ರೂ ಕಟ್ಟಿದ್ರೆ ಆ ಮನೆಯಲ್ಲಿ ಕಡಾಖಂಡಿತವಾಗೂ ಅನಾಹುತನೇ ನಡೆದಿದೆ. ಒಂದು ಜನಾಂಗ ಅಂದ್ರೆ ಕುಟುಂಬದ ಹಿರೀಕರು ಅಥವಾ ಕುಟುಂಬದ ಸೀನಿಯರು ಅವ್ರು ಯಾರೋ ಒಬ್ಬರು ಅನಾಹುತಕ್ಕೆ ಸಿಕ್ಕಾಕೊಂಡಿರ್ತಾರೆ. ಈ ಈಶಾನ್ಯದಲ್ಲಿ ಅವರು ಮನೆ ಕಟ್ಟಿದ್ರೆ ರೋಡ್ ಹತ್ರ ಇದೆ, ಅದ್ ನಮಗ್ ಗೊತ್ತಿಲ್ಲ ಸ್ವಾಮಿ, ಏನು ಮಾಡೋಕ್ಕಾಗೋದಿಲ್ಲ, ರೋಡಿಂದ ಅನುಕೂಲ ಆಯಿತು, ಅದಕ್ಕೋಸ್ಕರ ಈಶಾನ್ಯ ಮೂಲೆಯಲ್ಲೇ ನಾವು ಕಟ್ಬಿಟ್ವಿ, ಅದು ನಾವೇನು ಮಾಡೋಕ್ಕಾಗೋದಿಲ್ಲ. ಆದರೆ ಈಶಾನ್ಯ ಮೂಲೆಯಲ್ಲಿ ಬಿಲ್ಡಿಂಗ್ ಕಟ್ಬಿಟ್ಟು ಎಂಟೈರ್ ದಕ್ಷಿಣ, ಎಂಟೈರ್ ಪಶ್ಚಿಮ ಖಾಲಿ ಇದೆ ಅಂತಾದ್ರೆ ಅವರು ತೊಂದರೆಗೆ ಸಿಕ್ಕಾಕೊಂಡಿರೋದು ಶತಾಸಿದ್ಧ. ಇದು ನೂರಾರು, ಅಂದ್ರೆ ನನ್ನ ಮಾತಲ್ಲಿ ನೂರಾರು ಲಕ್ಷಾಂತರ ಜನ ಈಶಾನ್ಯ ಮೂಲೆಯಲ್ಲೇ ಬಿಲ್ಡಿಂಗ್ ಕಟ್ಬಿಟ್ಟು ತೊಂದರೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ಕೇಸ್ ಇದೆ, ಏನಪ್ಪಾ ಅಂದ್ರೆ ಪೂರ್ವದ ಮಧ್ಯದಲ್ಲಿ ಕಟ್ಟಿಬಿಡೋದು.
ಅಥವಾ ಉತ್ತರದ ಮಧ್ಯದಲ್ಲಿ ಕಟ್ಟಿಬಿಡೋದು. ಇದು ಕೂಡ ಅದೇ ಕೇಸು. ಇಲ್ಲಿ ಅನಾಹುತ ಈಶಾನ್ಯದಲ್ಲಿ ಕಟ್ಟಿದಾಗ ಅನಾಹುತ ಆಗಿ ಸಾವು ನೋವುಗಳೇ ಆಗತ್ತೆ. ಪೂರ್ವ ಮತ್ತೆ ಉತ್ತರ ಮಧ್ಯದಲ್ಲಿ ಬಿಲ್ಡಿಂಗ್ ಕಟ್ಟಿಬಿಟ್ರೆ ಅವರು ಕಂಪ್ಲೀಟ್ ತೊಂದರೆಗಂತೂ ಸಿಕ್ಕಾಕೊಂಡಿರ್ತಾರೆ. ಅಂದ್ರೆ ಅನಾಹುತ ಅಂತ ಆಗಿರೋದಿಲ್ಲ. ಇದು ನಮ್ಮ ಪೆಟ್ರೋಲ್ ಬಂಕ್ ಸಿಸ್ಟಮ್ ಒಂದಿದೆ. ಈ ಪೆಟ್ರೋಲ್ ಬಂಕಿಗೆ ಲೀಸ್ಡ್ ಪೀರಿಯಡ್ ಅಂತ 30 ವರ್ಷ ಕೊಟ್ಟಿರ್ತಾರೆ. ಈ ಪೆಟ್ರೋಲ್ ಬಂಕ್ ಅವರಿಗೆಲ್ಲ ಒಂದು ಕಂಡೀಷನ್ ಮಾಡ್ತಾರೆ. ಅವರು ಯಾರು, ಅವರ ಕಂಪನಿಯವರು, ಅದು IOC Indian Oil Corporation ಇರ್ಬೋದು, BPCL Bharat Petroleum ಇರ್ಬೋದು, ಅಥವಾ ಈಗ SR ಅಂತ ಒಂದು ಬಂದಿದೆ, ಅದು ಯಾಕೋ ಎದ್ದೇಳ್ತಿಲ್ಲ, ಇನ್ನ ಏಳಬೇಕು, ನಯಾರ ಅಂತ ಒಂದು ಬಂದಿದೆ. ಎಲ್ಲ 30 ವರ್ಷ ಲೀಸಿಗೆ ಜಾಗ ಹಾಕೊಟ್ಬಿಟ್ಟು ಅವರು ನಮ್ಮ ಕಂಡೀಷನ್ ಪ್ರಕಾರನೇ ನೀವು ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳ್ತಾರೆ. ಆಗ ಏನಾಗತ್ತೆ ಅಂದ್ರೆ, ಈ ಉತ್ತರದಲ್ಲಿರುವವನಿಗೆ ದಕ್ಷಿಣದಲ್ಲೇ ಬಿಲ್ಡಿಂಗ್ ಬಂದ್ಬಿಡುತ್ತೆ, ಬಚಾವಾಗ್ಬಿಡ್ತಾನೆ. ಪೂರ್ವದಲ್ಲಿ ಜಾಗ ಖಾಲಿ ಇರುವವನಿಗೆ ಪಶ್ಚಿಮದಲ್ಲಿ ಬಿಲ್ಡಿಂಗ್ ಕಟ್ಕೋತಾನೆ, ಬಚಾವಾಗ್ಬಿಡ್ತಾನೆ. ಆದರೆ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಇರುವಂತವರು ಉತ್ತರ ಮತ್ತೆ ಪೂರ್ವದಲ್ಲಿ ಬಿಲ್ಡಿಂಗ್ ಕಟ್ಬಿಟ್ಟು ಮುಂದ್ಗಡೆಗೆ ರೋಡಿಗೆ ತಕ್ಕಂತೆ ಪೆಟ್ರೋಲ್ ಬಂಕ್ ಮಾಡ್ಕೊಂಡ್ಬಿಟ್ರೆ ಅಂತ ಪೆಟ್ರೋಲ್ ಬಂಕ್ಗಳು 100ಕ್ಕೆ 99 ಭಾಗ ಫೇಲ್ ಆಗಿರೋದೇ ನಾ ಕಂಡಿದ್ದೀನಿ. ಯಾಕೆಂದ್ರೆ ಮೋರ್ ದೆನ್ 100 ಪೆಟ್ರೋಲ್ ಬಂಕ್ಸಿಗೆ ನಾನು ವಾಸ್ತು ಮಾಡಿದ್ದೀನಿ, ಹಾಗಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಇದೇನೇ ಇರಲಿ, ಪೆಟ್ರೋಲ್ ಬಂಕ್ ವಿಚಾರ ಅದು ಒಂದು ಪ್ರೈವೇಟ್ ಆಯಿತು. ಈಗ ಕಮಿಂಗ್ ಟು the subject ಏನಾಗುತ್ತೆ, ಯಾವುದೇ ಕಾರಣಕ್ಕೆ ಪೂರ್ವದಲ್ಲಿ ಬಿಲ್ಡಿಂಗ್ ಕಟ್ಟಿ ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ಅಂದ್ರೆ ಇಲ್ಲಿ ಖಾಲಿ ಜಾಗ ಇದ್ದರೆ ಅವನು ಅನಾಹುತಕ್ಕೆ ಸಿಕ್ಕಾಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ ಯಾವುದೇ ಕಾರಣಕ್ಕೆ. ಸ್ವಾಮಿ ನಾವು ಹಾಗಾದ್ರೆ ಏನು ಮಾಡಬೇಕು, ಉತ್ತರದಲ್ಲಿ ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀನಿ ಅಂದ್ರೆ ಈಗಾಗಲೇ ತೊಂದರೆಗೆ ಸಿಕ್ಕಾಕೊಂಡಿದ್ದೀರಾ, ಈ ಬಿಲ್ಡಿಂಗ್ ಅನ್ನ ನೀವು ತೆಗಿಬೇಕಾಗತ್ತೆ. ಅಥವಾ ಈಶಾನ್ಯದಲ್ಲಿ ಕಟ್ಟಿದ್ರೆ ಅದನ್ನು ನೀವು ತೆಗಿಬೇಕಾಗತ್ತೆ, ಅಥವಾ ಪೂರ್ವದಲ್ಲಿ ಬಿಲ್ಡಿಂಗ್ ಕಟ್ಟಿದ್ರು ನೀವು ತೆಗಿಬೇಕಾಗತ್ತೆ. ಮತ್ ಪುನಃ ನೀವು ಕಮಿಂಗ್ ಟು the subject, ದಕ್ಷಿಣದ ನೈಋತ್ಯದಲ್ಲಿ ಅಥವಾ ಪಶ್ಚಿಮದ ನೈಋತ್ಯದಲ್ಲಿ ಬಿಲ್ಡಿಂಗ್ ಕಟ್ಟಬೇಕಾಗತ್ತೆ, ಉತ್ತರ ಪೂರ್ವ ಈಶಾನ್ಯ ಖಾಲಿ ಇಡಬೇಕಾಗತ್ತೆ. ಒಂದು ಸಮಯ ಸ್ವಾಮಿ ನಾವು ಅಲ್ಲಿ ಕಟ್ಟೇ ಬಿಟ್ಟಿದ್ದೀವಿ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ, ನನಗೇನೂ ಮಾಡಬೇಕು ಅಂತ ತೋಚ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಿಮಗೊಂದು ಎಕ್ಸ್ಟ್ರಾಡಿನರಿ ಖರ್ಚು ಬರುತ್ತೆ. ಏನಪ್ಪಾ ಅಂದ್ರೆ ಒಂದು ಕಾಂಪೌಂಡ್ ಹಾಕೊಂಡ್ಬಿಡ್ಬೇಕು. ಇಲ್ಲಿ ಸಪ್ರೇಟಾಗಿ ಒಂದು ಕಾಂಪೌಂಡ್ ಹಾಕೊಂಡ್ಬಿಟ್ಟು ಈ ಬಿಲ್ಡಿಂಗಿಗೆ ಮತ್ತೆ ಈ ಕಟ್ಟಿರುವಂಥ ಬಿಲ್ಡಿಂಗಿಗೆ ಹಿಂದ್ಗಡೆಗೆ ಅಥವಾ ಪಶ್ಚಿಮದ ಕಡೆಗೆ ಕಾಂಪೌಂಡ್ ಹಾಕೊಂಡು ಸಪೋರ್ಟ್ ಕೊಟ್ಕೋಬೇಕಾಗತ್ತೆ. ಆದರೂ ಕೂಡ ದಕ್ಷಿಣ ಪಶ್ಚಿಮದ ಜಾಗ ಯಾವತ್ತು ಖಾಲಿ ಉಳಿದ್ರೆ ಅದು ಕುಟುಂಬಕ್ಕೆ ತೊಂದರೆಯನ್ನೇ ಮಾಡೋದು. ಯಾವುದೇ ಕಾರಣಕ್ಕೆ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಖಾಲಿ ಜಾಗ ಇದ್ದು ಪೂರ್ವ ಮತ್ತೆ ಉತ್ತರದಲ್ಲಿ ಬಿಲ್ಡಿಂಗ್ ಬಂದ್ರೆ ಅದು ಒಂದು ರೀತಿಯ ಅನಾಹುತನೇ. ಇನ್ನು ಕೆಲವರು ತೊಂದರೆಗೆ ಸಿಕ್ಕಾಕೊಳ್ಳೋದು ಹೀಗೆ. ಇದು ಒಂದು ವಿಶೇಷತೆ, ಇದು ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ಏನಂದ್ರೆ ವಿಚಿತ್ರವಾಗಿದೆ ಈ ವಿಷಯ.
ಅವರಿಗೆ ಒಂದು ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಒಂದು ಮನೆ ಇರುತ್ತೆ. ಎಲ್ಲಿರುತ್ತೆ? ದಕ್ಷಿಣದಲ್ಲಿ ಒಂದು ಮನೆ ಇರುತ್ತೆ ಅಥವಾ ಪಶ್ಚಿಮದಲ್ಲಿ ಒಂದು ಮನೆ. ಮನೆ ಅಂದ್ರೆ ಮನೆನೇ ಇರ್ಬೇಕಾಗಿಲ್ಲ, ಮನೆ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಬಿಲ್ಡಿಂಗು, ಕೌ ಶೆಡ್ ಇರ್ಬೋದು, ಏನೇ ಒಂದು ಇರುತ್ತೆ. ಆಗ ಇದು ಅವರಿಗೆ ಸಾಕಷ್ಟು ಉದ್ಧಾರನೂ ಮಾಡಿರುತ್ತೆ. ಆದ್ರೆ ಅವರು ಒಂದು ಸಣ್ಣ ಕೋತಿ ಚೇಷ್ಟೆ ಅಂತ ಹೇಳ್ತೀನಿ ನಾನು, ಯಾಕೆಂದ್ರೆ ಕೆಲವು ಸಮಸ್ಯೆಗಳು ಎಳ್ಕೊಳ್ಳೋದು ನಾವೇ ಸಮಸ್ಯೆಗಳನ್ನ ತಂದು ಇಟ್ಕೊಳ್ಳೋದು. ಏನು ಮಾಡ್ತಾರೆ, ಇಂಥ ದಕ್ಷಿಣದ ಮತ್ತೆ ಪಶ್ಚಿಮದ ಬಿಲ್ಡಿಂಗ್ ಇದ್ದಾಗ ಮತ್ತೆ ಒಂದು ಅದನ್ನ ಆಸೆ ಅಂತನಾರ ಕರೀರಿ, ಇಲ್ಲ ದುರಾಸೆ ಅಂತನಾರ ಕರೀರಿ, ಅಥವಾ ಡೆವಲಪ್ಮೆಂಟ್ ಅಂತನಾರ ನೀವು ಕರ್ಕೊಳ್ಳಿ. ಬಟ್ ನಾವ್ ಹೇಳೋದಕ್ಕೆ ಈ ದಕ್ಷಿಣದ ಬಿಲ್ಡಿಂಗ್ ಇದ್ದಾಗ ಇನ್ನೊಂದು ಉತ್ತರದಲ್ಲಿ ಇನ್ನೊಂದು ಬಿಲ್ಡಿಂಗ್ ಕಟ್ಟಿದ್ರೆ ಅವನು ಅನಾಹುತಕ್ಕೆ ಸಿಕ್ಕಾಕೋತಾನೆ. ದಕ್ಷಿಣದಲ್ಲೊಂದು ಬಿಲ್ಡಿಂಗ್ ಇದೆ, ಅದರ ಉತ್ತರದಲ್ಲಿ ಇನ್ನೊಂದು ಬಿಲ್ಡಿಂಗ್ ಕಟ್ಟದ ಅಂತ ಅನ್ಕೊಳ್ಳಿ, ಆಗ ಅವನು ಖಡಾಖಂಡಿತವಾಗಿ ತೊಂದರೆಗೆ ಸಿಕ್ಕಾಕೊಳ್ಳೋದು, ಸಾವು ನೋವುಗಳಾಗೋದು ಆಗತ್ತೆ. ಅದೇ ಪಶ್ಚಿಮದಲ್ಲಿ ಒಂದು ಬಿಲ್ಡಿಂಗ್ ಇದೆ, ಪುನಃ ಅವನೇನ್ ಮಾಡ್ದ, ಪೂರ್ವದಲ್ಲಿ ಇನ್ನೊಂದು ಬಿಲ್ಡಿಂಗ್ ಕಟ್ದ, ಈ ಮನುಷ್ಯನು ಕೂಡ ಅನಾಹುತಕ್ಕೆ ಸಿಕ್ಕಾಕೋತಾನೆ. ಏನ್ ಹಾಗಾದ್ರೆ ಕಟ್ಲೇಬಾರ್ದ ನಾವು? ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ನಾವೆಲ್ಲೋಗ್ಬೇಕು, ಇನ್ನೊಂದು ಬಿಲ್ಡಿಂಗ್ ಕಟ್ಬೇಕಲ್ಲ ಅಂತ ಅನ್ನೋದು ವಾದ. ಆದ್ರೂ ಕೂಡ ನಿನ್ನ ಪರ್ಸನಲ್ ಲೈಫ್ ಮೇಲೆ ಅದು ತೊಂದರೆ ಕೊಟ್ಟೇ ಕೊಡುತ್ತೆ. ಅಂತ ಸಂದರ್ಭದಲ್ಲಿ ನೀವು ನಮ್ಮ ಸಜೆಷನ್ಗಳನ್ನ ಅಥವಾ ಒಳ್ಳೆ ಎಮಿನೆಂಟ್ ವಾಸ್ತು ಕನ್ಸಲ್ಟೆಂಟ್ಗಳನ್ನ ಸಜೆಷನ್ಗಳು ತಗೋಬೇಕಾಗತ್ತೆ. ನೀವು ಹಳೆ ಬಿಲ್ಡಿಂಗಿಗೆ ಒಂದು ಕಾಂಪೌಂಡ್ ಹಾಕೊಂಡು ಸಪ್ರೇಟ್ ಮಾಡಿಕೊಂಡು ಪಶ್ಚಿಮದ ಕಡೆಗೋ ದಕ್ಷಿಣದ ಕಡೆಗೋ ಹಳೆ ಬಿಲ್ಡಿಂಗಿಗೆ ಒಂದು ಸಪ್ರೇಟ್ ಕಾಂಪೌಂಡ್ ಹಾಕೊಂಡು ಮತ್ತೆ ಇನ್ನೊಂದು ಮುಂದ್ಗಡೆ ಬಿಲ್ಡಿಂಗ್ ಕಟ್ಟಬೇಕಾಗತ್ತೆ. ಇದು ಎಲ್ಲರಿಗೂ ಅಷ್ಟು ಸುಲಭವಾಗಿ ಅರ್ಥ ಆಗುವಂಥ ಸಬ್ಜೆಕ್ಟ್ ಅಲ್ಲ. ಹೇಗೆ ಈ ಸಬ್ಜೆಕ್ಟನ್ನು ವಿವರಣೆ ಮಾಡಬೇಕು ಅಂದ್ರೆ, ಮನೆಗಳು ಕಟ್ಟೋದು ಯಾವಾಗಲೂ ನೈಋತ್ಯ ದಿಕ್ಕಲ್ಲೇ, ಪಶ್ಚಿಮದ ನೈಋತ್ಯ ಇರ್ಬೋದು, ದಕ್ಷಿಣದ ನೈಋತ್ಯ ಇರ್ಬೋದು, ಅಥವಾ ಪಶ್ಚಿಮದ ಭಾಗ ಇರ್ಬೋದು, ಅಥವಾ ದಕ್ಷಿಣದ ಭಾಗ ಇರ್ಬೋದು, ಅಲ್ಲೇ ಮನೆಗಳನ್ನ ನಿರ್ಮಾಣ ಮಾಡಬೇಕೇ ವಿನ ಯಾವುದೇ ಕಾರಣಕ್ಕೆ ನಿಮ್ಮ ಟೋಟಲ್ ಆಸ್ತಿಯ ಈಶಾನ್ಯ ಭಾಗದಲ್ಲಿ ಮನೆ ಕಟ್ಟಬಾರ್ದು. ಅದಕ್ಕೋಸ್ಕರನೇ ನಾವು ಕಾಂಪೌಂಡು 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 ಅಂತ ಪದೇ ಪದೇ ಹೇಳೋದು. ಜನ ಎಲ್ಲ ಮರೀತಾರೆ, ಅನುಕೂಲ ಶಾಸ್ತ್ರಕ್ಕೆ ಹೋಗ್ಬಿಡ್ತಾರೆ. ಮತ್ತೆ ಯಾರೋ ಒಬ್ರು ಇಂಜಿನಿಯರನ್ನು ಕರೀತಾರೆ, ಅವನಂತೂ ಬಾಯಿಗೆ ಬಂದಂಗೆ ಪ್ಲಾನ್ ಹಾಕಿ ಕೊಟ್ಬಿಡ್ತಾನೆ, ಅಯ್ಯೋ ನೀವು ಮಾಡಿ ನೀವು ಉದ್ಧಾರ ಆಗ್ತೀರಾ ಅಂತ ಹೇಳಿ. ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ತಗ್ಗಾದ ಬಿಲ್ಡಿಂಗ್ ಇದ್ದು ಜೀವನದಲ್ಲಿ ಮುಂದೆ ಅಂದರೆ ಅದು ಪೂರ್ವ.
ಮುಂದೆ ಅಂದರೆ ಅದು ಉತ್ತರ. ಉತ್ತರ ಮತ್ತೆ ಪೂರ್ವಕ್ಕೆ ಮುಖ ಮಾಡಿ ಏನೇ ಮಾಡೋದಾದ್ರೂ ಅದು ಸರ್ವಶ್ರೇಷ್ಠ. ಅದು ದಕ್ಷಿಣ ಮತ್ತೆ ಪಶ್ಚಿಮಕ್ಕೆ ಮುಖ ಮಾಡಿ ಮಾಡೋದಾದ್ರೆ ಅದು ಟೋಟಲ್ ಫೇಲ್ಯೂರು. ಈ ಟೋಟಲ್ ಫೇಲ್ಯೂರಿಗೂ ಮತ್ತೆ ಸಕ್ಸಸ್ಸಿಗೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನೀವು ದಕ್ಷಿಣ ಭಾಗದಲ್ಲಿ ಎತ್ತರವಾದ ಬಿಲ್ಡಿಂಗ್ ಕಟ್ಟಿ ಉತ್ತರ ಮತ್ತೆ ಪೂರ್ವದಲ್ಲಿ ವಿಪರೀತವಾದಂಥ ಖಾಲಿ ಜಾಗ ಇಟ್ಕೊಂಡ್ರೆ ಆಗ ನೀವು ಚೆನ್ನಾಗಿ ಉದ್ಧಾರ ಆಗ್ತೀರಿ. ನೀವು ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ತುಂಬಾ ಖಾಲಿ ಜಾಗ ಇಟ್ಕೊಂಡು ಪೂರ್ವ ಮತ್ತೆ ಉತ್ತರದ ಭಾಗದಲ್ಲಿ ಮನೆ ಕಟ್ಟಿ ಏನೇ ಮಾಡಿದ್ರು ಟೋಟಲ್ ಫೇಲ್ಯೂರ್ ಆಗ್ತಾರೆ. ಹಾಗಾಗಿ ದಕ್ಷಿಣ ಮತ್ತೆ ಪಶ್ಚಿಮದ ಮೂಲೆಯಲ್ಲೇ ಮನೆಗಳನ್ನ ಕಟ್ಟಬೇಕು. ಉತ್ತರ ಮತ್ತೆ ಪೂರ್ವದಲ್ಲಿ ಜಾಸ್ತಿ ಖಾಲಿ ಜಾಗ ಬಿಟ್ಕೋಬೇಕು. ಉತ್ತರ ಮತ್ತೆ ಪೂರ್ವವನ್ನ ಮುಂದೆ ಅಂತ ಕರೀರಿ, ಮತ್ತೆ ದಕ್ಷಿಣ ಮತ್ತೆ ಪಶ್ಚಿಮವನ್ನ ಹಿಂದೆ ಅಂತ ಕರೆಯೋದನ್ನ ಕಲ್ತ್ಕೊಳ್ಳಿ. ಯಾಕೆ ಅಂದ್ರೆ ನಾವು ಏನೇ ಮಾಡಿದ್ರು ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗೋದು ಎರಡೇ ಎರಡು, ಉತ್ತರ ಮತ್ತೆ ಪೂರ್ವ. ಉತ್ತರವನ್ನ ಯಾವತ್ತು ಸರ್ವತೋಮುಖ ಅಭಿವೃದ್ಧಿಯ ಭಾಗ ಅಂತ ಕರೀತಾರೆ, ಪೂರ್ವವನ್ನ ಯಾವಾಗಲೂ ಸರ್ವತೋಮುಖ ಅಭಿವೃದ್ಧಿಯ ಭಾಗ ಅಂತ ಕರೀತಾರೆ. ದಕ್ಷಿಣಕ್ಕೆ ಮುಖ ಅಂದ್ರೆ ಅದು ಫೇಲ್ಯೂರ್ ಅಂತಾನೆ ಅರ್ಥ. ಹಾಗಾಗಿ ಯಾವುದೇ ಬಿಲ್ಡಿಂಗ್ ಕಟ್ಟುವಾಗ ಒಂದು ಮನೆ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಇದ್ರೆ ಪೂರ್ವದಲ್ಲಿ ಇನ್ನೊಂದು ಕಟ್ಟಕ್ಕೆ ಹೋಗ್ಬೇಡಿ, ಉತ್ತರದಲ್ಲಿ ಇನ್ನೊಂದು ಕಟ್ಟಕ್ಕೆ ಹೋಗ್ಬೇಡಿ. ಒಂದ್ ಸಮಯ ಉತ್ತರ ಮತ್ತೆ ಪೂರ್ವದಲ್ಲಿ ಆಲ್ರೆಡಿ ಬಿಲ್ಡಿಂಗ್ ಇದ್ರೆ ದಕ್ಷಿಣದಲ್ಲಿ ಮತ್ತೆ ಪಶ್ಚಿಮದಲ್ಲಿ ಇನ್ನೊಂದು ಬಿಲ್ಡಿಂಗ್ ಕಟ್ಟೋದು ಒಳ್ಳೇದೇ. ಸೊ ಈ ರೀತಿ ಹಳೆ ಮನೆಯನ್ನ ಕೆಡುವಾಗ ಕೂಡ, ಸ್ವಾಮಿ ನಾವು ಈಗ ಒಂದು ಬಿಲ್ಡಿಂಗ್ ಇದೆ, ಅದು ಈಶಾನ್ಯದಲ್ಲಿದೆ, ಅದು ಕೆಡುಬಿಟ್ಟು ದಕ್ಷಿಣದಲ್ಲಿ ಕಟ್ತೀವಿ, ಅದು ವೆರಿ ಗುಡ್. ಒಂದು ಬಿಲ್ಡಿಂಗ್ ಇದೆ ಸ್ವಾಮಿ, ಅದು ಪೂರ್ವದಲ್ಲಿದೆ, ಅದನ್ನು ತೆಗೆದುಬಿಟ್ಟು ಈಗ ಪಶ್ಚಿಮದಲ್ಲಿ ಕಟ್ತೀವಿ, ಅದು ವೆರಿ ಗುಡ್. ಆದ್ರೆ ಅದಕ್ಕೆ ರಿವರ್ಸ್ ಮಾಡಕ್ ಹೋಗ್ಬೇಡಿ, ರೋಡಿಗೆ ತಕ್ಕಂತೆ ಮಾಡಕ್ ಹೋಗ್ಬೇಡಿ. ಪ್ಲಾನನ್ನ ಕೇಳ್ಕೊಂಡು ಕ್ಲೀನಾಗಿ ನಮ್ಮ ಹತ್ರ ಒಂದು ಪ್ಲಾನ್ ಹಾಕಿಸ್ಕೊಂಡು ನೀವು ಮನೆ ಕಟ್ಟಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
Chitraloka Chitraloka.